ಸಾತ್ಯಕಿ ಬದುಕಿದ. ಆದರೆ ಭಯಂಕರ ಬೈಗುಳಕ್ಕೆ ತುತ್ತಾದ. ಭೂರಿಶ್ರವಸನಿಂದ. ರಾಜಕಾರಣಿಗಳ ರೀತಿಯೇ ಹಾಗೆ. ಯಾವುದು ಯಾವಾಗ ಯಾರಿಗೆ ಅನುಕೂಲವೋ ಆ ದಾರಿಗೆ ಮಾತನಾಡುವುದು. ಧರ್ಮಾಧರ್ಮದ ಮೂಲ ಶೋಧ ಯಾರಿಗೆ ಯಾವಾಗಲಾದರೂ ಬೇಕಾಗಿದೆಯೇ? ಇನ್ನೊಬ್ಬನೊಡನೆ ಹೋರಾಡುತ್ತಿದ್ದ ನನ್ನನ್ನು ಬೇರೊಂದೊತ್ತಡದಿಂದ ಹೀಗೆ ಹೊಡೆಯುವ ದುರ್ವಿಧಿಯನ್ನು ನೀನು ಇಂದ್ರನಿಂದ ಕಲಿತೆಯೋ, ರುದ್ರನಿಂದಲೋ ಅಥವಾ ದ್ರೋಣನಿಂದಲೋ? ನ ಪ್ರಮತ್ತಾಯ ಭೀತಾಯ ವಿರತಾಯ ಪ್ರಚಾಯತೆ ಮನ್ಯಸೇ ವರ್ತಮಾನಾಯ ಪರಹನ್ಮನಸ್ವಿನಃ ಎಂದು ಮೊದಲಿಸುವಾಗ ತಾನು ಸಾತ್ಯಕಿಯನ್ನು ಕೊಲ್ಲಹೊರಟ. ತಪ್ಪೋ ಇದು ನ್ಯಾಯಾನ್ಯಾಯದ ವ್ಯಾಪ್ತಿಯಲ್ಲಿ ಬರುವುದೆಂಬುದನ್ನು ಭೂರಿಶ್ರವಸ ಮರೆತ. ಸಾರಥಿ ವಿರತನಾಗಿದ್ದನಷ್ಟೆ. ಕೃಷ್ಣನಿಗೆ ನೀನು ಮಾಡಿದ್ದು ಹಿಡಿಸುವುದೇ? ಎಂದ. ಮರುಮಾತಿನಲ್ಲೇ ಕೃಷ್ಣನನ್ನೂ ಸೇರಿಸಿ ಇವರೆಲ್ಲ ಈ ಯಾದವರು ದಾರಿ ಬಿಟ್ಟವರು ಎಂದು ಬೈಯುತ್ತಾನೆ. ಅರ್ಜುನ ಬಿಡಲಿಲ್ಲ. ವಯಸ್ಸಾಗುತ್ತ ಬುದ್ಧಿ ಕೆಡುತ್ತದೆಯೇ ವಿನಃ ಒಲಿಯುವುದಿಲ್ಲವೆಂಬುದಕ್ಕೆ ನೀನೇ ಸಾಕ್ಷಿ ಎನ್ನುತ್ತಾನೆ. ಕೃಷ್ಣಮತ ತಿಳಿದು ನನ್ನನ್ನು ಬೈಯುತ್ತಿದ್ದೀಯಾ? ಸಾತ್ಯಕಿ ನನ್ನ ಶಿಷ್ಯ. ಅವನ ರಕ್ಷೆ ನನಗೆ ಕರ್ತವ್ಯ. ನನಗೆ ಅವನು ಬಲತೋಳಿನಂತೆ. ನಾನು ನನ್ನ ತೋಳನ್ನು ರಕ್ಷಿಸಿಕೊಂಡೆ ಮಾತ್ರ. ದಣಿದವನೂ ವಿರತನೂ ಆದ ಈ ಶಿಷ್ಯನನ್ನು ಈ ದುಸ್ಥಿತಿಯ ದುರುಪಯೋಗದಿಂದ ಕೊಂದಿದ್ದರೆ ನೀನು ವೀರನೆನಿಸುತ್ತಿದ್ದೀಯಾ ಎಂದು ಅರ್ಜುನ ಉತ್ತರಿಸಿದಾಗ. ಭೂರಿಶ್ರವಸ್ ನಾಚಿಕೆಪಟ್ಟು ಪ್ರಾಯೋಪವೇಶಕ್ಕೆ ಕೊಡುತ್ತಾನೆ. ಎಡಗೈಯಿಂದ ಹೊತ್ತಳಿಕೆಯ ಬಾಣಗಳನ್ನೆಲ್ಲ ಹೊರತೆಗೆದು ದರ್ಭೆಯಂತೆ ಆಸನ ಹಾಸಿ ಅದರ ಮೇಲೆ ಕುಳಿತು ಸೂರ್ಯನನ್ನೇ ನೋಡುತ್ತಾ ಮಹೋಪನಿಷತ್ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸುತ್ತಾ ಯೋಗಾರೂಢನಾಗಿ ಧ್ಯಾನಸ್ಥನಾಗುತ್ತಾನೆ. ಭೀಷ್ಮ ಸತ್ತದ್ದೂ ದ್ರೋಣ ಸತ್ತದ್ದೂ ಹಾಗೆಯೇ. ಕೌರವರೆಲ್ಲ ಕೃಷ್ಣಾರ್ಜುನರನ್ನೇ ಬೈಯುತ್ತಿದ್ದರು. ಅವರ ಚಟ ಅದು. ಅರ್ಜುನ ಅಭಿಮನ್ಯುವನ್ನು ಅವರೆಲ್ಲ ಸೇರಿ ಕೊಂದದ್ದು ನೆನಪಿಸಿದಾಗ ಅವರ ಇಬ್ಬರ ಬಾಯಿ ತಾತ್ಕಾಲಿಕವಾಗಿ ಮುಚ್ಚಿತು. ನೀನು ಈಗ ಯೋಗಾರೂಢನಾಗಿಲ್ಲದಿದ್ದರೆ ನಿನ್ನ ಕಥೆಯೇ ಮುಗಿಯುತ್ತಿತ್ತು ಎಂದು ಭೂರಿಶ್ರವಸನಿಗೆ ಹೇಳಿದ. ಅರ್ಜುನ ಅವನ ಯೋಗನಿಷ್ಠೆಗೆ ಮೆಚ್ಚಿ ಪರವಶನಾಗಿ ತನ್ನ ಪರಮ ಸಾತ್ವಿಕತೆಯನ್ನು ಮೆರೆಯುತ್ತಿದ್ದಾನೆ. ನನಗೆ ಅಣ್ಣ ಧರ್ಮಜನೂ ಮೇಲೋ, ಭೀಮನೂ ಮೇಲೋ, ತಮ್ಮಂದಿರಾದ ನಕುಲ ಸಹದೇವರ ಮೇಲೋ ಏನು ಪ್ರೀತಿಯುಂಟೋ ಆ ಬಲದಿಂದ ನಿನಗೆ ಆಣೆಯಿಡುತ್ತೇನೆ. ಇದು ಕೃಷ್ಣನ ಅಣತಿಯೂ ಆದೀತು. ನನ್ನ ಅಪ್ಪಣೆಯಂತೆ ಪುಣ್ಯಲೋಕವನ್ನು ಹೊಂದು ಎಂದು ಹರಸುವ ಅರ್ಜುನ ಎಂಥ ಧರ್ಮಶೀಲ!
ಕೃಷ್ಣ ಹೃದಯದೊಡನೆ ಎಷ್ಟು ತಾದಾತ್ಮ್ಯ ಅವನಿಗೆ! ಧರ್ಮ ಪಕ್ಷಪಾತಿಯಾದ ಅವನ ಮಾತಿಗೆ ಶ್ರೀಕೃಷ್ಣನು ಧ್ವನಿಗೂಡಿಸುತ್ತಾನೆ. ಬ್ರಹ್ಮಾದಿಗಳೂ ಸುರಶ್ರೇಷ್ಠರೂ ಬಯಸಿದರೂ ದೊರೆಯದ ನನ್ನ ಯಾವ ದಿವ್ಯಲೋಕವುಂಟೋ ನೀನು ಅಲ್ಲಿಗೆ ಹೋಗಿ ಸೇರು. ನನಗೆ ಸಮನಾದ ವೈಭವವುಳ್ಳವನಾಗಿ ಗರುಡಾರೂಢನಾಗಿ ಮೆರೆ. ಮುಕ್ತರು ಹೋಗಿ ಸೇರುವ ಆ ಲೋಕಕ್ಕೆ ಹೋಗು ಎಂದು. ಆದರೆ ಭೂಶ್ರವಸನನ್ನು ಶ್ರೀಕೃಷ್ಣ ಪರಮಭಕ್ತನನ್ನಾಗಿ, ಯೋಗಿಯನ್ನಾಗಿ ಕಂಡ. ಅವನು ಸಾತ್ಯಕಿಯನ್ನು ಕೊಲ್ಲ ಹೊರಟಿದ್ದು ಹಳೆಯ ವೈರಿತನಾಗಿ ಆದರೂ ಅದಕ್ಕೆ ಶಿಕ್ಷೆ ಅರ್ಜುನನಿಂದ ಆಗಿತ್ತು. ತನ್ನ ತಪ್ಪಿಗೆ ಅವನಿಗೆ ನಾಚಿಕೆಯೂ ಪಶ್ಚಾತ್ತಾಪವೂ ಆಗಿಯೇ ಪ್ರಾಯೋಪವೇಶಕ್ಕೆ ಅವನು ಕುಳಿತಿದ್ದ. ಇದು ಕೃಷ್ಣನಿಗೆ ಪ್ರೀತಿಯಾಯಿತು. ಆಗ ಸಾತ್ಯಕಿ ಮಾಡಿದ ಅವಿವೇಕ ನೋಡಿ ಕತ್ತಿ ಬಿಚ್ಚಿ ಯೋಗದಲ್ಲೇ ಕುಳಿತ ಭೂಶ್ರವಸನನ್ನು ಕೊಲ್ಲ ಹೊರಟ. ಕೃಷ್ಣಾರ್ಜುನರಿಬ್ಬರೂ ಎಷ್ಟೇ ತಡೆದರೂ ಸಾತ್ಯಕಿಯ ಕೋಪ ಅಡಗಲಿಲ್ಲ. ಭೀಮನು ಬುದ್ಧಿ ಹೇಳಿದ. ಯಾರೆಲ್ಲ ಹೇಳಿದರೂ ಸಾತ್ಯಕಿ ಬಿಡಲಿಲ್ಲ. ಭೂಶ್ರವಸನನ್ನು ಒಂದೇ ಏಟಿಗೆ ಕೊಂದೇ ಬಿಟ್ಟ. ಈಗ ನನಗೇಕೆ ಬುದ್ಧಿ ಹೇಳುವಿರಿ? ಅಭಿಮನ್ಯುವನ್ನು ಇವನು ಉಳಿದವರು ಕೊಂದಾಗ ಅವರಿಗೇಕೆ ಹೇಳಲಿಲ್ಲ ಎಂದು ಗರ್ಜಿಸಿದ. ಸಾತ್ಯಕಿ ಇದನ್ನು ಮಾಡಿ ಆಗ 36 ವರ್ಷಗಳಾಗಿವೆ. ಕಲಿಪುರುಷ ಅವನಲ್ಲಿಗೆ ಬೀಡುಬಿಟ್ಟಿದ್ದಾನೆ. ಮದ್ಯಪಾನದ ಚಟ ಯಾದವರಿಗೀಗ ಬಲವಾಗಿ ಅಂಟಿಕೊಂಡಿದೆ. ಅದರ ಅಮಲಿನಲ್ಲಿ ಯಾದವರಿಗೆ ಎಲ್ಲವನ್ನೂ ಯಾವುದನ್ನೂ ಗೇಲಿಮಾಡುವ ದುಷ್ಟ ಹಾಸ್ಯದ ರುಚಿಯೂ ಅಂಟಿದೆ. ಕೃಷ್ಣಪರಮಾತ್ಮರಿಗೂ ಪೌತ್ರರಿಗೂ ಈಗ ರೋಗ ಹಬ್ಬಿದೆ. ಹಾಸ್ಯಪ್ರಜ್ಞೆ ಉತ್ತಮವಾದುದೇ ಹೌದು. ಆದರೆ ಜೀವನದಲ್ಲಿ ಪವಿತ್ರ ವಸ್ತುಗಳೂ ಭಾವನೆಗಳೂ ಇಲ್ಲವೇ? ಮನುಷ್ಯನ ಮನದ ಸಮತೋಲನ ಕೆಡದಂತೆ, ದುಗುಡ ಕಳೆಯುವಂತೆ ತಿಳಿ ಹಾಸ್ಯ ಎದ್ದು ನೆಗೆಗೇಡಿನಲ್ಲಿ ಒಬ್ಬನು ಈಸಾಡಿದರೆ ಅದು ಆರೋಗ್ಯ. ಅದು ಆಗಬೇಕು. ಗಂಭೀರವಾಗಿ ಉತ್ತಮ ವಿಷಯಗಳನ್ನು, ವ್ಯಕ್ತಿಗಳನ್ನು, ಶಕ್ತಿಗಳನ್ನು ಚಿಂತಿಸಿ ಆತ್ಮೋನ್ನತಿಯಾಗಿ ಸಾಗಬೇಕು. ಈ ಹಾಸ್ಯಪ್ರವೃತ್ತಿ ಈ ವಿಷಯಗಳಲ್ಲೇ ಎದ್ದರೆ ಅದು ಗತಿಕೆಡಿಸಿ ನೀಚವಾದ ನೆಗೆಯಲ್ಲಿ ನಮ್ಮನ್ನು ದಾರಿತಪ್ಪಿಸಿ ವಿವೇಕವನ್ನು ನಾಶಪಡಿಸಿ ಪರಾಪರಮ ಜ್ಞಾನವನ್ನು ಪುರುಷಾರ್ಥ ಪ್ರಜ್ಞೆಯನ್ನು ಹಾಳುಮಾಡುತ್ತದೆ. ಯಾದವ ಯುವಕರ ಸಾರ್ವತ್ರಿಕ ಸ್ಥಿತಿ ಅಂದು ಅದೇ ಆಗಿತ್ತು. ಅವರಿಗೆ ದೇವರ ಬಗೆಗೆ, ಧರ್ಮದ ಬಗೆಗೆ, ಋಷಿಗಳ ಬಗೆಗೆ, ಶಾಸ್ತ್ರಗಳ ಬಗೆಗೆ, ನೀತಿಯ ಬಗೆಗೆ ಬಹು ಲಘುವಾದ ಕುಲಶ್ಮಕ ತಿರಸ್ಕಾರ ಬುದ್ಧಿ ಬೆಳೆದಿತ್ತು.
ಒಂದು ಮಹಾಯುದ್ಧವಾದ ನಂತರ ಬರುವ ಮುಂದಿನ ಪೀಳಿಗೆಗೆ ಎರಡು ಕುತ್ತುಗಳು ಬುದ್ಧಿಗೆ ಅಡರಿರುವುದು ಶುಕ್ಲ. ಸರ್ವನಾಶವಾಯಿತೆಂಬ ದುಗುಡದ ಗ್ರಹಣ ಹಿಡಿದು ನಿರಾಶಾವಾದದ ಅತಿರೇಕದಲ್ಲಿ ನಿಂತು ಜೀವನವನ್ನು ನಂಬಿ ಬಂದ ಎಲ್ಲ ಮೌಲ್ಯಗಳನ್ನು ಅಲ್ಲಗಳೆದು ನಿರಾಶಾವಾದದ ಹೊಸ ಹೊಸ ಭೂತಗಳು, ಆಯಾಮಗಳು ಹುಟ್ಟಿಕೊಳ್ಳುವವು. ಇಲ್ಲವೇ ಒಂದು ಹುಚ್ಚು, ಬೇಜವಾಬ್ದಾರಿ, ಮರ್ಯಾದಾಹೀನ ಹಾಸ್ಯಪ್ರಜ್ಞೆ ಹುಟ್ಟಿ ಯಾವುದನ್ನೂ ಲೆಕ್ಕಿಸದೆ ಎಲ್ಲವನ್ನೂ ಗೇಲಿ ಮಾಡುವ ಪ್ರವೃತ್ತಿ ಹುಟ್ಟಿಕೊಳ್ಳುವುದು. ಇದೇ ಅಂದಿನ ಯಾದವರ ಪರಿಸ್ಥಿತಿಯೂ ಇತ್ತು. ಇದನ್ನು ಪರಾಮರ್ಶಿಸುವ ಪ್ರಜ್ಞೆಯೂ ಸಾಹಿತ್ಯವೂ ಅವರಲ್ಲಿರಲಿಲ್ಲ. ಕೃತವರ್ಮ ಸಾತ್ಯಕಿಯರ ಸಮಾಜದ ಮಾದರಿ ಎನಿಸಿದ್ದರೂ ಮಹಾಭಾರತ ಯುದ್ಧದಲ್ಲಿ ಸಾಯದೆ ಬದುಕಿ ಉಳಿದು ಬಂದ ವೀರರೆಂಬ ಗರ್ವ ಅವರನ್ನು ಆವರಿಸಿತ್ತು. ಶ್ರೀಕೃಷ್ಣನ ಘನತೆ, ಧೈರ್ಯ, ಅವನ ದಿವ್ಯ ವ್ಯಕ್ತಿತ್ವ ಯಾವುದರ ಸಲುವಾಗಿ ಅವನು ತನ್ನೆಲ್ಲವನ್ನೂ ಮುಡುಪಿಟ್ಟು ಬಾಳಿದ್ದನೋ ಇದೊಂದೂ ಆ ಹೊಸ ಪೀಳಿಗೆಗೆ ಅರಿಯುವ ಗೋಜಿಗೇ ಹೋಗಲಿಲ್ಲ. ಹಿಂದಿನ ಪೀಳಿಗೆಯವರಿಗೆ ಅವುಗಳಲ್ಲಿ ಶುದ್ಧ ನಶೆಯಿತ್ತು. ಹೆಂಡತಿ ಒಳ ಹರೆಯದಲ್ಲಿ ಸ್ತ್ರೀ ವ್ಯಾಮೋಹವೂ ಜೂಜಾಟದ ಹವ್ಯಾಸವೂ ಇದ್ದೇ ಇರುವುದು ಸಾರ್ವಕಾಲಿಕ ಸತ್ಯ. ರುಕ್ಮಿಣಿಯ ಮಗಳು ಚಾರುಮತಿಯನ್ನು ಕೃತವರ್ಮನ ಮಗ ಮೋಹಿಸಿದ್ದ. ಮದುವೆಗೆ ಯತ್ನ ನಡೆದಿತ್ತು. ಇತ್ತ ರುಕ್ಮಿ ತನ್ನ ಮೊಮ್ಮಗಳನ್ನು ರೋಚನಾ ಎಂಬುವಳನ್ನು ಅನಿರುದ್ಧನಿಗೆ ಕೊಟ್ಟು ವಿವಾಹ ನಡೆಸಲು ಏರ್ಪಾಟಾಗಿತ್ತು. ಈ ಅನಿರುದ್ಧನು ಕೃಷ್ಣನ ಮೊಮ್ಮಗನಾಗಿದ್ದ. ಇಷ್ಟು ಹತ್ತಿರದ ಸಂಬಂಧವು ಅನಪೇಕ್ಷಿತವೂ ಅಧರ್ಮವೂ ಆಗಿದ್ದರೂ ಕೃಷ್ಣ ಬಲರಾಮರು, ಅವರ ಪತ್ನಿಯರು, ಸಕಲ ಯಾದವರೂ ಭೋಜಕೂಟದಲ್ಲಿ ಸೇರಿದ್ದರು. ಅದು ರುಕ್ಮಿ ಕಟ್ಟಿಕೊಂಡ ಹೊಸ ಊರಾಗಿತ್ತು. ರುಕ್ಮಿಣಿಯನ್ನು ಕೃಷ್ಣ ವಿವಾಹವಾದಾಗ ಅದನ್ನೊಪ್ಪದೆ ಅವಳನ್ನು ಶಿಶುಪಾಲನಿಗೆ ಕೊಡಲು ಪ್ರತಿಜ್ಞೆ ಮಾಡಿ ವಿಫಲನಾಗಿ ಕುಂಟಿನಪುರವನ್ನು ತೊರೆದ ಮೇಲೆ ಅವನು ಬಂದು ನಿಂತ ಊರೇ ಅದು. ಅಲ್ಲಿ ಕಳಿಂಗ ಅರಸನು ಕಾಳಿಂಗನೂ ಬಂದಿದ್ದ. ಬಲಭದ್ರತೆಗೆ ಜೂಜು ಬಾರದ, ನೀನು ಅವನನ್ನು ಎಳೆದು ಸೋಲಿಸು ಎಂದು ಅವನು ರುಕ್ಮಿಯನ್ನು ಪುಸಲಾಯಿಸಿದ್ದ. ದಡ್ಡನಾದ ರುಕ್ಮಿ ಹಾಗೆ ಮಾಡಿದ. ಮುಂದೊಂದು ಸಲ ಬಲಭದ್ರ ಸೋತಾಗ ಕಾಳಿಂಗ ಕಿಸಕಿಸನೆ 32 ಹಲ್ಲುಗಳನ್ನು ತೋರಿಸಿ ನಕ್ಕ. ಬಲರಾಮನಿಗೆ ಸಿಟ್ಟು ಬಂತು, ತಡೆದುಕೊಂಡ. ಮತ್ತೊಂದು ಸಲ ಬಲರಾಮನೇ ಗೆದ್ದರೂ ಇಲ್ಲ ನಾನೇ ಗೆದ್ದೆ ಎಂದು ರುಕ್ಮಿ ಬಂಡಾಟ ಹೂಡಿದ.
ಆಕಾಶವಾಣಿ ಬಲಭದ್ರನೇ ಗೆದ್ದ ಎಂದು ಹೇಳಿದರೂ ರುಕ್ಮಿ ಒಪ್ಪಲಿಲ್ಲ. ಎಲ್ಲರೂ ಕೂಡಿ ಬಲಭದ್ರನನ್ನು ಹಾಸ್ಯ ಮಾಡಿದರು. ನಿಮಗೆ ದನ ಮೇಯಿಸುವುದೇ ಗೊತ್ತೇ ವಿನಃ ಯುದ್ಧವಲ್ಲ ಎಂದರು. ಕೋಪಗೊಂಡ ರಾಮ ರುಕ್ಮಿಯನ್ನೇ ಅಲ್ಲೇ ಕೊಂದು ಹಾಕಿದ. ನಗುತ್ತಿದ್ದ ಕಾಳಿಂಗನನ್ನು ಹಿಡಿಯಲು ಹೋದಾಗ ಅವನು ಓಡಲು 10 ಹೆಜ್ಜೆಯಲ್ಲಿ ಹಿಡಿದು ಅವನ ಹಲ್ಲುಗಳನ್ನೆಲ್ಲ ಉದುರಿಸಿ ಕೊಂದು ಮುಂದೆ ಜೂಜಾಡುವಾಗ ಆ ಹಲ್ಲುಗಳನ್ನೇ ಪಗಡೆಯನ್ನಾಗಿ, ಎಣಿಕೆಯ ಗುರುತುಗಳನ್ನಾಗಿ ಉಪಯೋಗಿಸಿದ. ಮದುವೆ ಮನೆ ಮಸಣವಾದದ್ದು ಹಾಳು ಜೂಜಿನಿಂದ. ಪಾಂಡವರ ನಾಶದಿಂದ ಯಾದವರು ಪಾಠ ಕಲಿಯಲೇ ಇಲ್ಲ. ಇಂಥವರಲ್ಲಿ ಆದರದ ಚಾಪಲ್ಯ ಹೇಗೆಂದಿತೆಂದು ವರ್ಣಿಸಬೇಕೋ? ಒಟ್ಟಿನಲ್ಲಿ ಶ್ರೀಕೃಷ್ಣ ಪ್ರತಿನಿಧಿಸಿದ ಎಲ್ಲ ಮೌಲ್ಯಗಳನ್ನು ಯಾದವರು ಗಾಳಿಗೆ ತೂರಿದ್ದರು. ಅವರ ವಿನಾಶ ಸನಿಹದಲ್ಲೇ ಬಂದಿತ್ತು. ಕೃಷ್ಣ ಅದನ್ನು ತಡೆಯಲಿಲ್ಲ.